ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನ ಸಂಚಿಕೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ವಿಶೇಷತೆ ಈ ವಿಚಾರದಲ್ಲಿ ಮಾತಾಡೋಣ. ಗೊತ್ತೇ ಇದೆ ನಮಗೆಲ್ಲ, ಇದೇ ಬರ್ತಕ್ಕಂಥ 26ನೇ ತಾರೀಕು, ಆಗಸ್ಟ್ 26ನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ಇದೆ. ಸೊ ಇವತ್ತು ನಾನು ಅದರ ವಿಚಾರವಾಗಿ ಒಂದು ತಂತ್ರವನ್ನು ಕೊಡ್ತೇನೆ. ಯಾರಿಗೆ ಈ ತಂತ್ರ ಯೂಸ್ ಆಗುತ್ತೆ, ಮದುವೆ ಯಾರಿಗೆಲ್ಲ ಸೆಟ್ ಆಗ್ತಿಲ್ಲ, ತುಂಬ ಕಡೆ ಪ್ರಪೋಸಲ್ ಬರ್ತಾ ಇದೆ, ಮಾತುಕತೆಯಲ್ಲಿ ಮುರಿದು ಬೀಳ್ತಾ ಇದೆ, ಕಟ್ ಆಗ್ತಾ ಇದೆ, ಬ್ರೇಕ್ ಆಗ್ತಾ ಇದೆ, ಟ್ರೈ ಮಾಡ್ತಾ ಇದೆ ಸರ್, ಮದುವೆ ಆಗ್ತಾ ಇಲ್ಲ, ಸೊ ಗಂಡು ಬರ್ತಾ ಇಲ್ಲ ಅಥವಾ ಹೆಣ್ಣು ಬರ್ತಾ ಇಲ್ಲ, ಸೊ ಇಬ್ಬರಿಗೂ ಈ ತಂತ್ರ ಉಪಯೋಗ ಆಗುತ್ತೆ, ಈ ಪರಿಹಾರ ಯೂಸ್ ಆಗುತ್ತೆ. ಸೊ ಇದನ್ನು ಯಾವಾಗ ಮಾಡಬೇಕಂದ್ರೆ ಕೃಷ್ಣ ಜನ್ಮಾಷ್ಟಮಿ ದಿನದಂದು ಮಾಡಬೇಕು. ನಮ್ಗೆ ಗೊತ್ತೇ ಇದೆ, ಕೃಷ್ಣ ಜನ್ಮಾಷ್ಟಮಿ ಅಂದರೆ ಜನ್ಮಾಷ್ಟಮಿ ಯಾವಾಗ ಬರುತ್ತೆ ಅಂದರೆ 26ನೇ ತಾರೀಕು ಆಗಸ್ಟ್ ಬರುತ್ತೆ. ಸೊ ಅಷ್ಟಮಿ ತಿಥಿ ಬಂದಾಗ ಕೃಷ್ಣ ಜನ್ಮಾಷ್ಟಮಿ, ಅವತ್ತು ದಿನಪೂರ್ತಿ ಅಷ್ಟಮಿ ತಿಥಿ ಇರುತ್ತೆ. ಆದರೆ ಕೃಷ್ಣನ ಜನ್ಮ ಆಗಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರದಲ್ಲಿ. ಆ ರೋಹಿಣಿ ನಕ್ಷತ್ರ ಬರ್ತಕ್ಕಂಥದ್ದು ಮಧ್ಯಾಹ್ನ 3:54 ನಂತರ, ಅಂದರೆ 26ನೇ ತಾರೀಕು. ಸೊ ಅಲ್ಲಿಂದ ನಮಗೆ ಕೃಷ್ಣ ಜನ್ಮಾಷ್ಟಮಿ ಪ್ರಾರಂಭ ಆಗುತ್ತೆ. ನಾನು ಹೇಳ್ತಕ್ಕಂಥ ಇವತ್ತಿನ ಈ ತಂತ್ರವನ್ನು ನೀವು ಕೃಷ್ಣ ಜನ್ಮಾಷ್ಟಮಿ ಅಂದರೆ 26ನೇ ತಾರೀಕು ಮುಂಜಾನೆ ಬೇಕಾದರೂ ಮಾಡ್ಬೋದು, ಅಥವಾ 27ನೇ ತಾರೀಕು ಕೂಡ ಮಾಡ್ಬೋದು. 2 ದಿನ ಕೂಡ ಪ್ರಾರಂಭ ಮಾಡ್ಬೋದು. ಏನು ಮಾಡಬೇಕಂದ್ರೆ, ಯಾರಿಗೆಲ್ಲ ಮದುವೆ, ಈಗ ಮದುವೆ ನೋಡಿ, ಜಾತಕದ ಕಾಂಬಿನೇಷನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಜಾತಕದಲ್ಲಿ ಸಪ್ತಮ ಭಾವ ಅಲ್ಲಿ ಆ್ಯಕ್ಟಿವ್ ಆಗಿರಬೇಕು, ಅಂದರೆ ದಶಾಭುಕ್ತಿಯಲ್ಲಿ ರನ್ನಿಂಗ್ ಆಗ್ತಾ ಇದ್ದರೆ ನಮಗೆ ಅಲ್ಲಿ ಬರ್ತಾ ಇರುತ್ತೆ. ಅಲ್ಲೇನಾದರೂ 5ನೇ ಮನೆ 6ನೇ ಮನೆ ಕನೆಕ್ಟ್ ಆಗಿದ್ದರೆ ಸೊ ಪ್ರಪೋಸಲ್ ಬರುತ್ತೆ, ಸೆಟ್ ಆಗಲ್ಲ, ಏನೋ ಒಂದು ಜಾತಕ ಕೂಡಿ ಬರಲ್ಲ ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಮುರಿದೋಗುತ್ತೆ. ಅಂಥವರಿಗೆ ಈ ಒಂದು ತಂತ್ರ ಏನಂದರೆ, ಕೃಷ್ಣ ಜನ್ಮಾಷ್ಟಮಿ ಹೊತ್ತು ಬಾಳೆ ಗಿಡವನ್ನು ನೀವು ನೆಡಬೇಕು ಮನೆಯಲ್ಲಿ, ಯಾವುದಾದ್ರೂ ದಿಕ್ಕಲ್ಲಾಗುತ್ತೆ. ಬಾಳೆ ಗೊತ್ತೇ ಇದೆ, ಬಾಳೆ ಗಿಡವನ್ನು ನೀವು ನೆಡಬೇಕು. ಮತ್ತೆ ಬರೀ ನೆಟ್ಟರೆ ಮತ್ತೆ ಅದನ್ನು ಪ್ರೋಕ್ಷಣೆ ಮಾಡ್ತಾ ಬರಬೇಕು. ಆವತ್ತಿನ ದಿನ ಬಾಳೆ ಗಿಡವನ್ನು ನೆಟ್ಟು ನೀವು ಅದಕ್ಕೆ ಅರಶಿನ ಮತ್ತು ಕುಂಕುಮವನ್ನು ಹಾಕಬೇಕು. ಯಾವುದಕ್ಕೆ? ಬಾಳೆ ಗಿಡಕ್ಕೆ ಹಾಕ್ಬಿಟ್ಟು ಅವತ್ತು ಪ್ರಾರ್ಥನೆ ಮಾಡಿ, ಯಾವ ಉದ್ದೇಶ ಇಟ್ಕೊಂಡು ಆ ಬಾಳೆ ಗಿಡವನ್ನು ನೆಟ್ಟಿದ್ದೀರ ಅಂದರೆ ಮದುವೆ ವಿಚಾರದಲ್ಲಿ ಸೆಟ್ ಆಗ್ತಿಲ್ಲ, ಅದು ಸೆಟ್ ಆಗಲಿ ಅಂತ ಆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ಆ ಬಾಳೆ ಗಿಡ ನೆಟ್ಟು ಅದಕ್ಕೆ ದಿನಾ ಪ್ರೋಕ್ಷಣೆ ಮಾಡ್ತಾ ಬಂದಾಗ ನಿಮ್ಮ ಮದುವೆಯಲ್ಲಿ ಇರ್ತಕ್ಕಂಥ ಅಡೆ ತಡೆ ಅಂದರೆ ಬ್ರೇಕಪ್ ಆಗ್ತಕ್ಕಂಥದ್ದು ಕ್ಯಾನ್ಸಲ್ ಆಗಿ ನಿಮಗೆ ಅಲ್ಲಿ ಮದುವೆ ವಿಚಾರದಲ್ಲಿ ಶುಭ ಸುದ್ದಿ ಸಿಗುತ್ತೆ. ಹೌದು, ಈ ತಂತ್ರ ತುಂಬ ಯೂಸ್ ಆಗುತ್ತೆ. ಬಟ್ ಇದನ್ನು ಸ್ಟಾರ್ಟ್ ಮಾಡಬೇಕಾದ್ರೂ 26ನೇ ತಾರೀಕು ಅಥವಾ 28ನೇ ತಾರೀಕು, ಈ 2 ದಿನದಲ್ಲಿ ಯಾವತ್ತಾದ್ರೂ ದಿನ ಪ್ರಾರಂಭ ಮಾಡಿ. ಸೊ ಇದಿಷ್ಟು ಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ, ಶುಭ ದಿನ.